Hello my dear YouTube friends, welcome back to Neetha Tarot reading. ಇವತ್ತು ನಾನು ಯಾವ ವಿಚಾರದ ಬಗ್ಗೆ ರೀಡಿಂಗ್ ಮಾಡ್ತಾ ಇದ್ದೀನಿ ಅಂತಂದ್ರೆ, ಯಾರ್ದೆಲ್ಲ ಮನೆಯಲ್ಲಿ ತುಂಬಾ ಕಿರಿಕಾಗ್ತಾ ಇರತ್ತೆ, ತುಂಬಾ ಜಗಳಗಳಾಗ್ತಾ ಇರತ್ತೆ, ಗಂಡ ಹೆಂಡತಿ ನಡುವೆ ತುಂಬಾ ಜಗಳ ಆಗ್ತಾ ಇರತ್ತೆ, ಅಪ್ಪ ಮಕ್ಕಳ ಸಂಬಂಧದಲ್ಲಿ ಜಗಳ ಆಗ್ತಾ ಇರತ್ತೆ, ತಾಯಿ ಮಕ್ಕಳ ಸಂಬಂಧದಲ್ಲಿ ಜಗಳ ಆಗ್ತಾ ಇರತ್ತೆ. ಇದಕ್ಕೆಲ್ಲ ಕಾರಣ ಏನು, ಇದೆಲ್ಲ ಯಾವಾಗ ಸರಿ ಹೋಗುತ್ತೆ ಅನ್ನೋ ವಿಚಾರವಾಗಿ ಇವತ್ತು ನಾನು ನನ್ನ ಟ್ಯಾರೋ ರೀಡಿಂಗ್ ಮಾಡ್ತಾ ಇದ್ದೀನಿ. ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಟ್ಯಾರೋ ರೀಡಿಂಗ್ ನೋಡ್ತಾ ಇದ್ರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗುತ್ತೆ ಅನ್ನೋದಾದ್ರೆ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ ಅಂತ ಹೇಳ್ತಾ ನಾನು ನನ್ನ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಹಾಗೆ ಯಾರಿಗೆಲ್ಲ ಪರ್ಸನಲ್ ಆಗಿ ಟ್ಯಾರೋ ರೀಡಿಂಗ್ ಸೆಷನ್ ಬೇಕು ಅನ್ನೋದಾದ್ರೆ ನಾನು ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿರುವ ನಂಬರ್ಗೆ ಕಾಲ್ ಮಾಡಿ ಮುಂಚಿತವಾಗಿ ನೀವು ಅಪಾಯಿಂಟ್ಮೆಂಟ್ ತಗೊಳ್ಬೇಕಾಗತ್ತೆ. ಸೊ ಎಂದಿನಂತೆ ಎರಡು ಕಾರ್ಡ್ಗಳನ್ನ ನಾನು ನಿಮ್ಮ ಮುಂದೆ ಇಟ್ಟಿದ್ದೀನಿ. ಎರಡು ಕಾರ್ಡ್ ಮೇಲೆ ಎರಡು ಸ್ಟೋನ್ಗಳನ್ನ ಇಟ್ಟಿದ್ದೀನಿ. ಯಾವ ಸ್ಟೋನ್ ಇರೋ ಕಾರ್ಡ್ ನಿಮ್ಗೆ ತುಂಬಾನೇ ರೆಸೊನೇಟ್ ಆಗ್ತಾ ಇದೆ, ಆ ಸ್ಟೋನ್ ಇರೋ ಕಾರ್ಡ್ನ ನೀವು ಸೆಲೆಕ್ಟ್ ಮಾಡ್ಕೋಬಹುದು. ಯಾಕೆ ನಮ್ಮ ಮನೆಯಲ್ಲಿ ತುಂಬಾ ಜಗಳ ನಡೀತಾ ಇದೆ, ಯಾಕೆ ನನ್ನ ಗಂಡ ಹೆಂಡತಿ ನಡುವೆ ತುಂಬಾ ಕಿರಿಕ್ ನಡೀತಾ ಇದೆ, ತಂದೆ ಮಕ್ಕಳ ಸಂಬಂಧದಲ್ಲಿ ಯಾಕೆ ಕಿರಿಕ್ ನಡೀತಾ ಇದೆ, ತಾಯಿ ಮಕ್ಕಳ ಸಂಬಂಧದಲ್ಲಿ ಯಾಕೆ ನಡೀತಾ ಇದೆ, ಅಕ್ಕ ತಂಗಿ ಅಣ್ಣ ತಮ್ಮಂದಿರ ನಡುವೆ ಯಾಕೆ ಜಗಳಗಳು ನಡೀತಾ ಇದೆ, ಸೊ ಅನ್ನುವ ವಿಚಾರದಲ್ಲಿ ಇವತ್ತು ನಾನು ನನ್ನ ಟ್ಯಾರೋ ರೀಡಿಂಗ್ ಶುರು ಮಾಡ್ತಾ ಇದ್ದೀನಿ. ಎಂದಿನಂತೆ ಎರಡು ಕಾರ್ಡ್ಗಳನ್ನ ನಿಮ್ ಮುಂದೆ ಇಟ್ಟಿದ್ದೀನಿ. ಎರಡು ಕಾರ್ಡ್ ಇರೋ ಸ್ಟೋನ್ ನೀವು ಸೆಲೆಕ್ಟ್ ಮಾಡ್ಕೊಳ್ಳಿ ಅಂತ ಹೇಳಿದ್ದೀನಿ. I hope ನೀವು ಸೆಲೆಕ್ಟ್ ಮಾಡ್ಕೊಂಡಿದ್ದೀರಿ ಅಂತ. ಯಾರೆಲ್ಲ ಮೊದಲನೆಯ ಕಾರ್ಡ್ ಸೆಲೆಕ್ಟ್ ಮಾಡ್ಕೊಂಡಿದ್ದೀರೋ, ಈ ಸ್ಟೋನ್ ಇರುವ ಕಾರ್ಡ್ ಸೆಲೆಕ್ಟ್ ಮಾಡ್ಕೊಂಡಿದ್ದೀರೋ ಅವರ ರೀಡಿಂಗ್ ಇದಾಗಿರುತ್ತೆ. ಹಾಗೆ ಒಂದಷ್ಟು ನಾನು ಇವತ್ತು ಟೀ ಲೀಫ್ ಮೆಸೇಜ್ ಯೂನಿವರ್ಸ್ ಕಡೆಯಿಂದ ಏನ್ ಬರ್ತಾ ಇದೆ ನಿಮಗೆ ಮುಂದೆ ಬರುವ ದಿನಗಳಲ್ಲಿ ಏನು ಸೂಚನೆಗಳಿದೆ ಅಂತ ಹೇಳಿ ನಾನು ಇವತ್ತು ಅದನ್ನು ಕೂಡ ರೀಡ್ ಮಾಡ್ತಾ ಇದ್ದೀನಿ. ಯಾಕೆ ಜಗಳಗಳು ನಡೀತಾ ಇದೆ, ಯಾವುದೇ ಸಂಬಂಧದಲ್ಲಿರ್ಬೋದು, ಮನೇಲಿ ಯಾಕೆ ಕಿರಿಕಿರಿ ನಡೀತಾ ಇದೆ, ಇದಕ್ಕೆಲ್ಲ ಕಾರಣ ಏನು ಅಂತ ಹೇಳಿ ಇವತ್ತು ನಾನು ನನ್ನ ಟ್ಯಾರೋ ರೀಡಿಂಗ್ ಅಲ್ಲಿ ರೀಡ್ ಮಾಡ್ತಾ ಇದ್ದೀನಿ. ಒಂದಷ್ಟು ಟೀ ಲೀಫ್ ಮೆಸೇಜ್ಗಳನ್ನ ನಾನು ನಿಮ್ಗೆ ತೆಗಿತಾ ಇದ್ದೀನಿ. ಓಕೆ, ಈಗಾಗಲೇ ನೀವು ಯಾರು ಕುತ್ಕೊಂಡು ಡಿಸ್ಕಸ್ ಮಾಡಲ್ಲ, ಏನೇ ಇರ್ಬೋದು, ಮನೆ ಬಿಟ್ಟು ಹೊರಗಡೆ ಹೋಗ್ಬೇಕು ಅಂತ ತೀರ್ಮಾನಗಳು ಮಾಡೋದು ಮನೇಲಿರೋರು. ಸೊ ಇದಕ್ಕೆಲ್ಲ ಕಾರಣ ಏನು ಅಂತ ಹೇಳಿದ್ರೆ ಮನೇಲಿ ಇರುವ ನೆಗೆಟಿವಿಟಿ ಅಂತ ಹೇಳ್ಬೋದು.
ಮನೇಲಿರೋ ನೆಗೆಟಿವಿಟಿ ಅಂತ ಹೇಳ್ಬೋದು. ಯಾವುದೇ ಒಂದು ಮುಂದೆ ಇದು ಹೀಗೆ ಇರುತ್ತಾ ಅಂತಂದ್ರೆ ನಿಜವಾಗ್ಲೂ ಇಲ್ಲ. ಆಲ್ಮೋಸ್ಟ್ ಆಲ್ ಕೆಲವು ಮನೆಯಲ್ಲಿ ತುಂಬಾ ನೆಗೆಟಿವಿಟಿ ಕಾಣಿಸ್ತಾ ಇದೆ, ಯಾರು ಬೇಡ ಅಂತ ಹೇಳಿ ಹೋಗ್ತಾ ಇದ್ದೀರಾ ನೀವು. ಈಗಿನ ಸಿಚುವೇಶನ್ ಅಲ್ಲಿ ಒಂದು ಒಳ್ಳೆಯ ವ್ಯಕ್ತಿ ಅಂದ್ರೆ ನಿಮ್ಮ ಏನು ಮನೆಯ ಪುರೋಹಿತರು ಅಂತ ಇರ್ತಾರೆ, ಅಥವಾ ನೀವು ಯಾರಾದ್ರೂ ಒಬ್ಬ ಜ್ಯೋತಿಷಿ ಆಗಿರ್ಬೋದು, ಗುರುಗಳಾಗಿರ್ಬೋದು, ಮನೆಗೊಬ್ರು ಗುರುಗಳಂತ ಯಾರು ನಿಮ್ಮಲ್ಲಿ ದೊಡ್ಡವರು ಹೋಗಿ ಬರೋದು ಮಾಡ್ತಾ ಇರ್ತಾರೆ, ಅವ್ರ ಹತ್ರ ನೀವು ಮನೆಗೆ ಸಜೆಷನ್ ತಗೊಳ್ಳಿ ಅಂತ ಈ ಕಾರ್ಡ್ ರೀಡಿಂಗ್ ತೋರಿಸ್ತಾ ಇದೆ. ಸೊ ಇಲ್ಲಿ ಹಣಕಾಸಿಂದು ಸ್ವಲ್ಪ ನಿಮ್ಗೆ ಹೊಡೆತ ಬೀಳ್ತಾ ಇದೆ. ಹಣಕಾಸಿನ ವಿಚಾರದಲ್ಲೂ ಫುಲ್ ನಿಲ್ಲಾಗಿದೆ. ಅಂದ್ರೆ ಯಾವುದೇ ತರ ಬರ್ಬೇಕಾಗಿರೋ ಅಮೌಂಟ್ ಆಗಿರಬಹುದು, ಅಥವಾ ಇರೋ ಕಷ್ಟಗಳೇ ಇನ್ನೂ ಜಾಸ್ತಿ ಕಾಣಿಸ್ತಾ ಇರೋವಂಥದ್ದು ಈ ಕಾರ್ಡ್ ರೀಡಿಂಗ್ ಅಲ್ಲಿ ತೋರಿಸ್ತಾ ಇದೆ. ಎಷ್ಟೇ ಎಫರ್ಟ್ ಹಾಕಿದ್ರು, ಎಷ್ಟೇ ದುಡಿದ್ರು ಯಾವುದೇ ತರ ನಿಮ್ಗೆ ಲಾಭನೇ ದೊರಕ್ತಾ ಇಲ್ಲ. ಅಂಡ್ ಮನೇಲಿ ಯಾರು ವ್ಯಕ್ತಿ, ಮೇನ್ ವ್ಯಕ್ತಿ ಇರ್ತಾರೆ, ಅವರು ಈಗೋನ ಜಾಸ್ತಿ ಶುರು ಮಾಡ್ತಾ ಇದ್ದಾರೆ. ಈ ಈಗೋ ಇಂದ ಏನಾಗ್ತಾ ಇದೆ, ಮನೆಯ ವಾತಾವರಣ ಹಾಳಾಗ್ತಾ ಇದೆ. ಸೊ ನಿಮ್ಗೆ ಇದಕ್ಕೆಲ್ಲ ರೆಮಿಡಿ ಏನಂತ ಹೇಳಿದ್ರೆ, ಆದಷ್ಟು ಮನೆನ ಸ್ವಚ್ಛವಾಗಿಡೋದು, ಮನೆನ ಒಂದು ಒಳ್ಳೆ ಫ್ರಾಗ್ರೆನ್ಸಿನ ಮನೆನ ತುಂಬಿಡ್ಬೇಕು, ಮನೆ ಕ್ಲೀನ್ ಆಗಿರ್ಬೇಕು. ಮನೆಯಲ್ಲಿ ಆದಷ್ಟು ಇವಾಗ ಆಗ್ಲೇ ಹೆಂಗಾಗಿದೆ ಮನೆಯ ವಾತಾವರಣ ಅಂತಂದ್ರೆ, ಯಾರಾದ್ರೂ ಒಂದಿಬ್ರು ಇದ್ರೆ ಒಬ್ರು ಬೇಡ ಅಂತ ಹೇಳಿ ಹೊರಗಡೆ ಹೋಗೋದು, ಅಥವಾ ಅವನ್ ಇದ್ರೆ ಆತ ಇದ್ರೆ ಆಕೆ ಇದ್ರೆ ಮನೆಯ ದೊಡ್ಡ ವ್ಯಕ್ತಿ ಇದ್ರೆ ಮಕ್ಳು ಹೊರಗಡೆ ಹೋಗೋದು, ಈ ತರ ಆದಂಗಾಗಿದೆ. ಸೊ ಮನೆಯಲ್ಲಿ ನೀವು ನೆಮ್ಮದಿಯಾಗಿರ್ಬೇಕು ಅಂತಂದ್ರೆ ನಿಮ್ಮ ಗುರು ಹಿರಿಯರು ಯಾರಿರ್ತಾರೆ, ಅಥವಾ ನೀವು ಗುರು ಹಿರಿಯರು ನಮ್ಗೆ ಯಾರು ಇಲ್ಲ, ನಾವ್ ಯಾರ ಹತ್ರನೂ ಕೇಳೋದಕ್ ಹೋಗಲ್ಲ, ಏನು ಇಲ್ಲ ಅಂತ ಅನ್ನೋದಾದ್ರೆ ನಿಮ್ಮ ಮನೆಯ ದೇವ್ರನ್ನ ಆರಾಧನೆ ಮಾಡಿ ಅಂತ ಹೇಳಿ ಈ ಕಾರ್ಡ್ ತೋರಿಸ್ತಾ ಇದೆ. ಒಂದಷ್ಟು ತಾಳ್ಮೆಯಿಂದ ಮನೆ ಕ್ಲೀನಿಂಗ್ ಆಗಿರಬಹುದು, ಮನೆ ಅಟ್ಮಾಸ್ಫಿಯರ್ ನಗಾಡೋ ರೀತಿ ಆಗಿರಬಹುದು, ಒಂದೊಳ್ಳೆ ಬೆಳಿಗ್ಗೆ ಎದ್ದ ತಕ್ಷಣನೇ ಒಂದೊಳ್ಳೆ ಮ್ಯೂಸಿಕ್ ಆಗಿರಬಹುದು. ಮ್ಯೂಸಿಕ್ ಆಗ್ಲಿಲ್ಲ ಅಂತಂದ್ರೆ ಒಂದು ವಿಷ್ಣು ಸಹಸ್ರನಾಮ, ಲಲಿತ ಸಹಸ್ರನಾಮ ಇದೆಲ್ಲ ಹಾಕೊಳ್ಳೋದ್ರಿಂದ ಏನಾಗತ್ತೆ, ನಮ್ಮ ಆಹಾರ ಚೇಂಜ್ ಆಗತ್ತೆ, ನಮ್ಮ ಆಹಾರ ಶುದ್ಧಿ ಆಗತ್ತೆ. ನಮ್ಮ ಮೆಂಟಲಿ ನಾವು ಏನ್ ಅನ್ಕೊಂಡಿರ್ತೀವಿ ಆ ದಿನ ಎಲ್ಲ ಖುಷಿ ಖುಷಿ ಆಗಿರತ್ತೆ. ಆದಷ್ಟು ಬೇಗನೆ ಎದ್ದು ಬೇಗನೆ ಮನೆ ಸ್ವಚ್ಛ ಮಾಡ್ಕೊಳ್ಳೋದಿರ್ಬೋದು, ಏನೇ ಇರಬಹುದು. ಇಲ್ಲಿ ನನಗೆ ಯಾವುದೇ ಕೆಟ್ಟ ಕಣ್ಗಳಂತೂ ತೋರಿಸ್ತಾ ಇಲ್ಲ. ಮನೆಯ ವಾತಾವರಣ ಯಾಕೆ ಸರಿ ಇಲ್ಲ ಅಂತಂದ್ರೆ, ಒಂದಷ್ಟು ನೀವು ಮನೆಯ ದೇವರನ್ನಾಗಿರ್ಬಹುದು, ಮನೆಯ ಏನು ವಾತಾವರಣಗಳಾಗಿರ್ಬೋದು, ಇದನ್ನ ಯಾವುದು ಶುದ್ಧಿ ಮಾಡ್ತಾ ಇಲ್ಲ ಅಂತ. ದಯವಿಟ್ಟು ಇದನ್ನೆಲ್ಲ ಮಾಡ್ಕೊಂಡ್ ಬನ್ನಿ. ಮನೆಗೆ ಪೂಜೆ ಪ್ರಾರ್ಥನೆಗಳು, ಒಂದೊಳ್ಳೆ ಫ್ರಾಗ್ರೆನ್ಸ್ ಇರುವ ಲೋಬಾನ ಹಾಕೋದು, ಮನೆಗೆ ಧೂಪ ದೀಪ ಹಾಕೋದು, ಇದರಿಂದ ಮಾಡೋದ್ರಿಂದ, ಇದನ್ನೆಲ್ಲ ಮಾಡೋದ್ರಿಂದ ನಿಮ್ಮ ಹಣದ ಕೊರತೆ ಏನಿದೆ ಅದು ಕೂಡ ಸರಿ ಹೋಗುತ್ತೆ.
ಈಗ ಆಲ್ರೆಡಿ ನೀವು ಬಿಸ್ನೆಸ್ ವಿಚಾರ ಆಗಿರ್ಬೋದು, ಏನೇ ವಿಚಾರ ಆಗಿರ್ಬೋದು, ಫುಲ್ ನಿಲ್ಲಾದಂಗಾಗಿದೆ. ನಿಮ್ಮಲ್ಲೇ ಕಿತ್ತಾಟಗಳು, ಮನೆಗೆ ಹೋಗಕ್ಕೆ ಸಮಾಧಾನ ಇಲ್ಲ, ಆ ರೀತಿ ಆಗೋಗಿದೆ. ದಯವಿಟ್ಟು ನೀವು ಗುರು ಹಿರಿಯರನ್ನ ಇದ್ ಮಾಡಿ, ಅಥವಾ ನೀವು ನಿಮ್ಮ ಮನೆ ದೇವರಿಗೆ ಆರಾಧನೆ ಮಾಡಿದ್ರೆ ಇದನ್ನೆಲ್ಲ ಸರಿ ಮಾಡ್ಕೊಳ್ಬೋದು ಅಂತ ಈ ಕಾರ್ಡ್ ರೀಡಿಂಗ್ ನನಗೆ ತೋರಿಸ್ತಾ ಇದೆ. ಸೊ ನಿಮ್ಗೆ ಯೂನಿವರ್ಸ್ ಕಡೆಯಿಂದ ಏನ್ ಮೆಸೇಜ್ ಇದೆ ಅಂತಂದ್ರೆ, lightning, control your anger or you will be sorry. ನಿಮ್ಮ ಸಿಟ್ಟನ್ನ ನೀವು ಕಂಟ್ರೋಲ್ ಮಾಡ್ಕೊಳ್ಳಿ. ಆಗ್ಲಿಲ್ವಾ ಬೇರೆಯವ್ರ ಹತ್ರ ಕ್ಷಮಾಪಣೆ ಕೇಳಿ. ಯಾರ ಹತ್ರ ಜಗಳ ಆಡಿದಿರಾ ಅವ್ರ ಹತ್ರ ಕ್ಷಮಾಪಣೆ ಕೇಳಿ. ಕ್ಷಮೆಯಿಂದ ಏನ್ ದೊಡ್ಡ ವಿಚಾರ ಇಲ್ಲಲ್ಲ, ಕ್ಷಮೆ ಕೇಳೋದ್ರಿಂದ ದೊಡ್ಡ ಡ್ರ್ಯಾಗ್ ಮಾಡ್ಕೊಂಡು ಹೋದ್ರೆ ಇನ್ನೂ ದೊಡ್ಡದಾಗ್ತಾ ಹೋಗುತ್ತೆ. ಕ್ಷಮೆ ಕೇಳಿದ್ರೆ ಮುಗೀತಲ್ಲ. ಸೊ ನೆಕ್ಸ್ಟ್ ಟೈಗರ್ ಬಂದಿದೆ, doing something risk, taking a chance. ಅಂದ್ರೆ ನೀವು ಯಾವುದೋ ಒಂದು ರಿಸ್ಕ್ ಇರೋ ಕೆಲ್ಸನ ನೀವೇ ಕೈ ಹೂಡೋದು, ನೀವೇ ಕೈ ಹಾಕೋದು ರಿಸ್ಕ್ ಇರೋ ಕೆಲ್ಸಗಳನ್ನ. ಆಮೇಲೆ ಅದು ನನ್ನ ಕೈಲಿ ಆಗ್ತಾ ಇಲ್ಲ ಅಂತ ಹೇಳಿ ಹೇಳೋದು, ಇದೇ ಆಗೋಗಿದೆ. ಸೊ ಅವಾಗ ಏನಾಗತ್ತೆ, ಈ ಸಿಚುವೇಶನ್ ನಿಮ್ಗೆ ಹತ್ರ ಆಗತ್ತೆ. ಅದು ಆ ಕೆಲ್ಸ ನೀವು ಅನ್ಕೊಂಡ್ರೆ ಕೆಲ್ಸ ಆಗದಿದ್ದಾಗ ಏನು ಬೇಡಪ್ಪ ನನ್ಗೆ ಅನ್ನೋ ತರ ಭಾಸ ಉಂಟಾಗತ್ತೆ ನಿಮ್ಗೆ. ಸೊ ನೆಕ್ಸ್ಟ್ ಏನಿದೆ, ಇಯರ್ ಗುಡ್ ನ್ಯೂಸ್. ಇನ್ನು ಕೆಲವೇ ದಿನಗಳಲ್ಲಿ, ಇನ್ನು ಕೆಲವೇ ತಿಂಗಳುಗಳಲ್ಲಿ, ಕೆಲವು ತಿಂಗಳಂದ್ರೆ 3 ತಿಂಗಳು ಒಳಗಡೆನೆ ನಿಮ್ಗೊಂದು ಒಳ್ಳೆಯ ಸುದ್ದಿ ನಿಮ್ಮ ಕಿವಿಗೆ ಬೀಳುತ್ತೆ ಅಂತ ಹೇಳಿ ನಿಮ್ಗೆ ಯೂನಿವರ್ಸ್ ಕಡೆಯಿಂದ ಒಂದು ಮೆಸೇಜ್ ಇದೆ. ನೋಡಿದ್ರಲ್ಲ, ಈ ರೀಡಿಂಗ್ ಯಾರು ನೋಡ್ತಾ ಇದ್ದೀರೋ ಅವರ ಫಸ್ಟ್ ರೀಡಿಂಗ್ ಯಾರು ಸೆಲೆಕ್ಟ್ ಮಾಡ್ಕೊಂಡಿದ್ರೋ ಅವರ ರೀಡಿಂಗ್ ಇದಾಗಿತ್ತು. ಸೊ ಸೆಕೆಂಡ್ ಕಾರ್ಡ್ ಯಾರು ಸೆಲೆಕ್ಟ್ ಮಾಡ್ಕೊಂಡಿದ್ದೀರಿ ಅವರ ರೀಡಿಂಗ್, ಮನೇಲಿ ವಾತಾವರಣ ಕೆಡೋದಕ್ಕೆ ಕಾರಣ ಏನು, ಗಂಡ ಹೆಂಡತಿ ಜಗಳ ಆಗೋದಕ್ಕೆ ಕಾರಣ ಏನು, ಏನ್ ಸಮಸ್ಯೆ ಇದೆ, ಇದನ್ನ ಇವತ್ತು ನಾನು ನನ್ನ ರೀಡಿಂಗ್ ಅಲ್ಲಿ ನೋಡ್ತಾ ಇದ್ದೀನಿ. ಸದ್ಯದ ಪರಿಸ್ಥಿತಿಗೆ ನೀವು ನನ್ಗೇನು ಬೇಡ ಅಂತ ಹೇಳಿ, ಅದು ಐದರ್ ಲವ್ ಬ್ರೇಕಪ್ ಆಗಿರ್ಬೋದು, ಬಿಸ್ನೆಸ್ ವಿಚಾರದಲ್ಲಿ ಯಾರೋ ಬ್ಯಾಕ್ ಸ್ಟ್ಯಾಬ್ ಮಾಡಿರ್ಬೋದು, ಏನೆಲ್ಲ ಆಗಿರ್ಬೋದು, ಅಥವಾ ಮನೆಯಲ್ಲಿ ನೀವೇ ಯಾವ್ದಾದ್ರು ಒಂದು ವಿಚಾರಕ್ಕೆ ಇದೇ ಬೇಕು ಅಂತ ಹೇಳಿ ಹಠ ಹಿಡಿದು ಕುತ್ಕೊಂಡ ಇರೋದಾಗಿರ್ಬೋದು, ಈ ತರದೆಲ್ಲ ಮಾಡ್ತಾ ಇದ್ದೀರಾ. ಸೊ ಅದೇನಾಗಿದೆ, ನಿಮ್ಗೆ ಕನ್ಫ್ಯೂಷನ್ ತರೋದಕ್ಕೆ ಶುರು ಆಗಿದೆ, ನನ್ಗೇನು ಬೇಡ ಅನ್ನೋದಕ್ಕೆ ಶುರು ಆಗಿದೆ. ಹ್ಯಾಂಗ್ ಮ್ಯಾನ್ ಬಂದಿರೋದ್ರಿಂದ ಈ ಸಮಯ ಹೀಗೆ ಇರೋದಿಲ್ಲ. ಜಗಳ ಆಗಿರ್ಬಹುದು, ನಿಮ್ಮ ಮನೇಲಿ ಏನೇ ಗಂಡ ಹೆಂಡತಿ ಕಿರಿಕಿರಿ ಆಗಿರ್ಬೋದು, ಏನೇ ಇರಬಹುದು, ಯಾವುದೇ ಇರಲಿ, ಸೊ ಇದು ಹೀಗೆ ಇರಲ್ಲ. ಕ್ವೀನ್ ಆಫ್ ಸ್ವೋರ್ಡ್ಸ್ ಬಂದಿರೋದ್ರಿಂದ ನಿಮ್ಮ ಕೆಲಸದ ವಿಚಾರಗಳು ಮುಂದೆ ಏನೇ ಇದೆ, ಏನೇ ಕೆಲಸ ಮಾಡಕ್ ಹೋದ್ರೂನುವೆ ಅಲ್ಲಿ ಒಂದ್ ಚಿಕ್ಕ ಭಯ ಅನ್ನೋದು ಇಟ್ಕೊಂಡಿರ್ತೀರಿ ನೀವು. ಆ ಚಿಕ್ಕ ಭಯನ ತೆಗ್ದು ಹಾಕಿ. ಸೊ ಆ ಭಯದಿಂದ ನಿಮ್ಗೆ ಏನು ಮಾಡೋದಕ್ಕಾಗ್ತಾ ಇಲ್ಲ. ನಿಮ್ಗೆ ಶಿವರ್ ಆಗೋದು, ಹೆದರಿಕೆ ಆಗೋದು, ಪ್ಯಾನಿಕ್ ಆಗೋದು, ಈ ತರದೆಲ್ಲ ಅಂದ್ರೆ ಆಗುತ್ತೋ ಇಲ್ವೋ ಅಂತ ಹೇಳೋದು. ಆ ಕೆಲಸ ಮಾಡೋದಕ್ಕೆ ಹೋದ ತಕ್ಷಣನೇ ಮತ್ತಿನ್ಯಾವ್ದೋ ಈ ಲವ್ ಬ್ರೇಕಪ್ ಆಗಿರಬಹುದು, ಅಥವಾ ನನ್ನ ಲವರ್ ಫೋನ್ ಪಿಕ್ ಮಾಡ್ತಿಲ್ಲ ಅನ್ನೋದಾಗಿರ್ಬೋದು, ನನ್ನ ಗಂಡ ಫೋನ್ ಪಿಕ್ ಮಾಡ್ತಾ ಇಲ್ಲ, ನನ್ನ ಹೆಂಡತಿ ಫೋನ್ ಪಿಕ್ ಮಾಡ್ತಾ ಇಲ್ಲ, ನನ್ನ ಹುಡುಗ ನನ್ನ ಹುಡುಗಿ ನನ್ನ ಅಪ್ಪ ಅಮ್ಮ ಹೀಗಂದ್ರು ಅಂತ ಹೇಳ್ಬೋದು. ಅದನ್ನೇ ಡ್ರ್ಯಾಗ್ ಮಾಡ್ಕೊಂಡು ಹೋಗ್ತೀರಿ. ದಯವಿಟ್ಟು ಅದನ್ನೆಲ್ಲ ಬಿಡಿ. ಇನ್ನು ಪ್ರೀತಿ ವಿಚಾರವಾಗಿ ಯಾರಾದ್ರೂ ಗಂಡ ಹೆಂಡತಿ ಆಗಿರ್ಬೋದು, ಹುಡುಗ ಹುಡುಗಿ ಆಗಿರ್ಬಹುದು, ರಿಲೇಶನ್ಶಿಪ್ ವಿಚಾರದಲ್ಲಿ ಏನಾದ್ರೂ ನೀವೇನಾದ್ರೂ ಸಪ್ರೇಷನ್ ಆಗಿದ್ರೆ, ಮಾತೆಲ್ಲ ನೋ ಕಾಂಟ್ಯಾಕ್ಟ್ ಸಿಚುವೇಶನ್ ಏನಾದ್ರೂ ಆಗಿದ್ರೆ ಅದು ಕೂಡ ಹತ್ರದಲ್ಲೇ ಇದೆ, ಅವರೇ ಕಾಂಟ್ಯಾಕ್ಟ್ ಮಾಡ್ತಾರೆ, ಮತ್ತೆ ರೀಕನೆಕ್ಟ್ ಆಗುವ ಸಾಧ್ಯತೆ ತುಂಬಾನೇ ಇದೆ. ಸೊ ಮನೆಯಲ್ಲಿ ಕಿರಿಕ್ ಆಗ್ತಾ ಇರೋದಕ್ಕೆ ಕಾರಣ ಏನು ಅಂತಂದ್ರೆ ನಿಮ್ಮ ವೈಯಕ್ತಿಕ ವಿಚಾರಗಳು. ಈಗ ನಾನು ಏನಾದ್ರೂ ಬೈದು ಬಿಟ್ಟೆ ಅಂದ್ರೆ ಅದನ್ನ ನೀವು ಡ್ರ್ಯಾಗ್ ಮಾಡೋದು. ಸೊ ಮನೆ ವಾತಾವರಣನ ನೀವೇ ಹಾಳು ಮಾಡ್ಕೊಳ್ತಾ ಇದ್ದೀರಾ. ದಯವಿಟ್ಟು ಆ ತರ ಮನೆ ವಾತಾವರಣನ ದಯವಿಟ್ಟು ಚೇಂಜ್ ಮಾಡಿ. ಆದಷ್ಟು ಮೆಡಿಟೇಷನ್ಗಳನ್ನ ಮಾಡಿ. ನೀವು ನಿಮ್ಮ ಪಾರ್ಟ್ನರ್ ಜೊತೆ ಪರಸ್ಪರವಾಗಿ ಕೂತ್ಕೊಂಡು ಮಾತಾಡಿ. ಜಗಳಗಳನ್ನ ಯಾಕೆ ಎಳಿತೀರಿ ನೀವು? ನೀವು ಯಾರು ಈ ರೀಡಿಂಗ್ ನೋಡ್ತಾ ಇದ್ದೀರೋ ಆದಷ್ಟು ಎಳ್ಕೊಂಡು ಹೋಗೋ ಸಾಧ್ಯತೆ, ಎಳ್ಕೊಂಡು ಹೋಗ್ತೀರಿ. ನಿಮ್ಮ ಹಠ, ನಿಮ್ಮ ಸಿಟ್ಟು, ನಾನು ನಂದೇ ಅನ್ನೋ ಹಾಮ್ ಜಾಸ್ತಿ ಇದೆ ನಿಮ್ಗೆ. ದಯವಿಟ್ಟು ಇದನ್ನ ನಿಲ್ಸಿ, ಇದನ್ನ ನಿಲ್ಸಿ ಕೂಲಾಗಿ ಎಲ್ಲಾನು ನೋಡಿ. ಎಲ್ಲಾರು ಚೆನ್ನಾಗಿದ್ದಾರೆ, ಎಲ್ಲಾರು ಚೆನ್ನಾಗಿದೆ. ಅಪ್ಪ ಅಮ್ಮನ ಜೊತೆ ಜಗಳ ಯಾರು ಆಡ್ಕೊಂಡು ಹೋಗಿದ್ದೀರೋ ಅವ್ರು ಏನಾಗ್ತಿದೆ ಅವ್ರಿಗೆ ಅಂತಂದ್ರೆ ಪ್ರೀತಿಯಲ್ಲಿ ಬಿದ್ದೋಗಿದ್ದೀರಿ. ಸೊ ಹಂಗಾಗಿ ಅಪ್ಪ ಅಮ್ಮ ಏನ್ ಹೇಳಿದ್ರು ನಿಮ್ಗೆ ಅದು ಕಿರಿಕಿರಿ ಅನ್ನಿಸ್ತಾ ಇದೆ. ದಯವಿಟ್ಟು ಎಲ್ಲಾನು ಸಮನಾಗಿ ನೋಡಿ. ಪ್ರೀತಿ ಮಾಡಬೇಡಿ ಅಂತ ಹೇಳ್ತಾ ಇಲ್ಲ ನಾನು, ಸಮನಾಗಿ ನೋಡಿ. ಯಾಕೆ ಯಾರೋ ಫೋನ್ ಕಾಲ್ ಪಿಕ್ ಮಾಡಿಲ್ಲ ಅಂತಂದ್ರೆ, ಅಥವಾ ನಿಮ್ಮ ಗಂಡ ಹೆಂಡತಿ ನಡುವೆ ಜಗಳ ಆಗ್ತಿದೆ ಯಾಕೆ ಅಂತಂದ್ರೆ ಅಲ್ಲಿ ಆಫೀಸ್ ಸ್ಟ್ರೆಸ್ ನ ತಗೊಂಡ್ ಬಂದು ಹೆಂಡತಿ ಮೇಲೆ ಹಾಕೋದು, ವೈಫ್ ಏನ್ ಮಾಡೋದು, ಇಲ್ಲಿ ಅತ್ತೆ ಜೊತೆ ಜಗಳ ಆಡಿದ್ರೆ ಇಲ್ಲಿ ಏನೋ ಸ್ಟ್ರೆಸ್ ತಗೊಂಡ್ ಹಾಕೋದು. ಅದು ಬಿಟ್ರೆ ಎಲ್ಲಾನು ಚೆನ್ನಾಗಿದೆ. ಈಗೋ ಮೇನ್ ಈ ಕಾರ್ಡಲ್ಲಿ ಏನ್ ತೋರಿಸ್ತಿದೆ, ಈಗೋ. ಪ್ರೀತಿ ಪ್ರೇಮದ ವಿಚಾರದಲ್ಲಿ ರಿಲೇಶನ್ಶಿಪ್ ದೂರ ಆಗಿ ಅದೇನಾಗತ್ತೆ, ಆ ಫ್ರಸ್ಟ್ರೇಷನ್ ಒಳಗಾಗಿ ಎಲ್ಲಾರ ಮೇಲೂ ಹಾಕೋದು. ಮನೆಯಲ್ಲಿ ಮನೆ ವಾತಾವರಣ ನೀವೇ ಚೇಂಜ್ ಮಾಡೋದು. ಸೊ ಇದು ಈ ಕಾರ್ಡ್ ರೀಡಿಂಗ್ ಆಗೋಗಿತ್ತು. ನಾನು ಒಂದಷ್ಟು ಟೀ ಲೀಫ್ ಮೆಸೇಜ್ ತೆಗಿತಾ ಇದ್ದೀನಿ. ನಿಮ್ಗೆ ಯೂನಿವರ್ಸಲ್ ಗೈಡೆನ್ಸ್ ಏನ್ ಕೊಡ್ತಾ ಇದೆ ಅಂತೇಳಿ ಟೀ ಲೀಫ್ ಮೆಸೇಜಸ್ಗಳನ್ನ ನಾನು ಒಂದಷ್ಟು ತೆಗಿತಾ ಇದ್ದೀನಿ.
Hills, obstacles to overcome ಅಂತ ತೋರಿಸ್ತಾ ಇದೆ. ಈಗ ನಡೀತಿರೋ ಸಾಧ್ಯತೆ ಅಪ್ ಅಂಡ್ ಡೌನ್ ಇದೆ, ಬಟ್ ಹೀಗೆ ಇರಲ್ಲ, ಅಪ್ ಅಂಡ್ ಡೌನ್ಸ್ ಇದ್ದೇ ಇರುತ್ತೆ. ಯಾವ ಮನುಷ್ಯನಲ್ಲಿಲ್ಲ ಅಪ್ ಅಂಡ್ ಡೌನ್ಸ್? ಈಗ ಸನ್ನಿವೇಶ ಆಗಿದೆ, ಮತ್ತೆ ನೀವೀಗ ಡೌನ್ ಅಲ್ಲಿ ಇದ್ದೀರಾ, ಮತ್ತೆ ಅಪ್ಪಲ್ಲಿ ಬಂದೇ ಬರ್ತೀರಾ ಅಂತ ಈ ಕಾರ್ಡ್ ತೋರಿಸ್ತಾ ಇದೆ. ನೆಕ್ಸ್ಟ್ ಏನ್ ಕೊಡ್ತಾ ಇದೆ ಅಂದ್ರೆ carrot, opportunity or wind fall. ಅಂದ್ರೆ ನಿಮ್ಗೊಂದು ಒಳ್ಳೆ ಆಪರ್ಚುನಿಟಿ ಸಿಗ್ತಾ ಇದೆ, ಅದು ಬೇಗ ಮಣ್ಣು ಪಾಲಾಗ್ತಾ ಇದೆ. ಅದಕ್ಕೆ ನೀವ್ ಏನ್ ಮಾಡ್ಬೇಕು? ಆದಷ್ಟು ಮೆಡಿಟೇಷನ್ ಆಗಿರ್ಬೋದು, ಮ್ಯಾನಿಫೆಸ್ಟೇಷನ್ಗಳಾಗಿರ್ಬೋದು. ಮೆಡಿಟೇಷನ್ ಮ್ಯಾನಿಫೆಸ್ಟೇಷನ್ ಏನು ಬರಲ್ವಾ? ಒಂದು ದಿನದಲ್ಲಿ ಬೆಳಗಿನ ಜಾವ ಎದ್ಬಿಟ್ಟು ಒಂದಷ್ಟು ಡೀಪ್ ಬ್ರೀತ್ ಮಾಡಿ, ಒಂದ್ 5 ನಿಮಿಷ ಮಾಡಿ. ನಾನು 10 ನಿಮಿಷ ಮಾಡಿ, ಕಾಲ್ ಗಂಟೆ ಮಾಡಿ ಅಂತ ಹೇಳಲ್ಲ, 5 ನಿಮಿಷ ಮಾಡಿ. ಪ್ರಕೃತಿನೇ ನಿಮ್ಗೆ ತಂದ್ಕೊಡುತ್ತೆ ಏನ್ ಬೇಕು ಅಂತ ಹೇಳಿ. ಈಗ ಇರೋ ಫ್ರಸ್ಟ್ರೇಷನ್ ಎಲ್ಲಾರ ಮೇಲೆ ಹಾಕ್ತಿದ್ದೀರಿ. ಸೊ ಅದಕ್ಕೆ ನೋಡಿ, ನಿಮ್ಗೆ ಒಳ್ಳೊಳ್ಳೆ ಆಪರ್ಚುನಿಟಿ ಬಂದ್ರೂ ಮಣ್ಪಾಲಾಗ್ತಾ ಇದೆ. ಕಾಮ್ ಆಗಿರಿ, ಮೈಂಡ್ ಅನ್ನ ಕಾಮ್ ಆಗಿ ಇಟ್ಕೊಳ್ಳಿ, ಪ್ರಕೃತಿ ಜೊತೆ ಕನೆಕ್ಷನ್ ಆಗಿ, ಕನೆಕ್ಟ್ ಆಗಿ ಎಲ್ಲ ಸಿಗುತ್ತೆ. ನೆಕ್ಸ್ಟ್ ಕಾರ್ಡ್ ಅಲ್ಲಿ ಏನಿದೆ? ಸ್ಟಾಫ್ ಇದೆ. You will be taken care of in difficult times. ಈಗ ನಿಮ್ಗೆ ಡಿಫಿಕಲ್ಟ್ ಟೈಮ್ ಬಂದಿದೆ, ನಿಮ್ ಬಗ್ಗೆ ನೀವು ಕೇರ್ ಮಾಡಿ, ಏನ್ ಮಾಡ್ಬೇಕು ಅಂತ ಕುತ್ಕೊಂಡು ಸ್ವಲ್ಪ ಯೋಚನೆ ಮಾಡಿ ಮುಂದಿನ ನಿರ್ಧಾರ ತಗೊಳ್ಳಿ. ಅದು ಬಿಟ್ರೆ ಎಲ್ಲಾನು ಚೆನ್ನಾಗಿದೆ. ಒಂದಷ್ಟು ನಿಮ್ಮ ಈಗೋಗಳನ್ನ ತೆಗ್ದಿಡಿ. ಪ್ರೀತಿ ಪ್ರೇಮದ ವಿಚಾರವಾಗಿ ಯಾರಾದ್ರೂ ತುಂಬಾನೇ ಇಕ್ಕಟ್ಟಲ್ಲಿ ದೂರ ಆಗಿ ಅನ್ನೋದು ಸಪ್ರೇಷನ್ ಅನುಭವಿಸ್ತಾ ಇದ್ರೆ ಅದು ಕೂಡ ಸರಿ ಹೋಗುತ್ತೆ. ತಂದೆ ಮಕ್ಕಳು, ತಾಯಿ ಮಕ್ಕಳು, ಗಂಡ ಹೆಂಡತಿ, ಅದು ಪ್ರೀತಿ ಕೂಡ ತುಂಬಾ ಚೆನ್ನಾಗಾಗತ್ತೆ ಅಂತ ಈ ಕಾರ್ಡಲ್ಲಿ ತೋರಿಸ್ತಾ ಇದೆ. ಬಟ್ ಈಗ ಟೈಮ್ ಸರಿ ಇಲ್ಲದೆ ಇರ್ಬೋದು. ಹೇಳದ್ನಲ್ಲ, ಒಂದಷ್ಟು ಈ ದೇವಸ್ಥಾನಗಳಿಗೆ ಹೋಗೋದಿರ್ಬೋದು, ಒಂದಷ್ಟು ನಿಮ್ಮ ದೇವಸ್ಥಾನಗಳಿಗೆ ಹೋಗೋದ್ರಿಂದ ಏನಾಗತ್ತೆ ಅಂದ್ರೆ ನಮ್ಮ ಮೈಂಡ್ ಚೇಂಜ್, ಅಲ್ಲಿನ ವಾತಾವರಣ ನಮ್ಮ ಆರಾನೇ ಚೇಂಜ್ ಮಾಡುತ್ತೆ. ಸೊ ಇವತ್ತಿನ ರೀಡಿಂಗ್ ಈಗ ಇದಾಗಿತ್ತು. ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಟ್ಯಾರೋ ರೀಡಿಂಗ್ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಅನ್ನೋದಾದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ನಾನು ನನ್ನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ.